ವಿಂಗಡಿಸಿ ವಿಸ್ತರಿಸಿ ಬೇರ್ಪಡಿಸುವ ನಮ್ಮ ಬಾಗಿಲಿಗೆ ಬರುವ ಕಾರ್ಮಿಕರಿಗೆ ಮಾಸಿಕ ಶುಲ್ಕ ಕೊಟ್ಟು ಸಹಕರಿಸುವ.
ಕಸ ಯಾರ ಮನೆ ಕಸ ಇದೇನ್ರಪ್ಪ?
ಬರಮ್ಮ ಇಲ್ಲಿ, ಬೈಲಿ
ಏ ಕಸ ಕೊಡ್ತಿದ್ದಾರೆ ಅಣ್ಣ, ಕೊಡಿ ಅಣ್ಣ.
ತಗೊಳಮ್ಮ.
ಅಣ್ಣ ಈ ಕಡೆ ಬನ್ನಿ
ಹ್ಮ್.
ಅಣ್ಣ. ಏನಣ್ಣ ಇದು, ಯಾವಾಗ್ಲೂ ಹಿಂಗೆ ಕಸ ಕೊಡ್ತಿದಲ್ಲ, ಸ್ಮೆಲ್ ಅಣ್ಣ, ತುಂಬಾ ಕೈಯೆಲ್ಲ ಗಲೀಜಾಗುತ್ತೆ, ಮತ್ತೆ ಊಟ ಮಾಡ್ಲಿಕ್ಕೆ ಆಗಲ್ಲ ಅಣ್ಣ ನಮಗೆ. ಸ್ವಲ್ಪ ಸಪ್ರೇಟ್ ಮಾಡ್ಬಿಟ್ಟು ಕೊಡೋಣ
ಏನಮ್ಮ ನಿಂದು ಯಾವಾಗ್ಲೂ ಹಂಗೆ ಕೊಡೋದು? ನಿನ್ ಕೆಲ್ಸ ನೀನ್ ಮಾಡ್ಕೊಂಡು ಎತ್ಕೊಂಡು ಹೋಗಮ್ಮ ಸುಮ್ನೆ.
ಅಣ್ಣ, ದಯವಿಟ್ಟು ಅಣ್ಣ ಕಸವನ್ನ ಸಪ್ರೇಟ್ ಮಾಡ್ಬಿಟ್ಟು ಕೊಡೋಣ.
ಇಲ್ಲಮ್ಮ ಆಗಲ್ಲಮ್ಮ, ಎತ್ಕೊಂಡು ಹೋಗಮ್ಮ ಸುಮ್ನೆ.
ಸರಿ ಅಣ್ಣ, ಏನ್ ಮಾಡ್ಲಿಕ್ಕಾಗಲ್ಲ, ನಮ್ ಕೆಲ್ಸ ನಾವು ಮಾಡ್ಬೇಕು, ಇಲ್ಲ ಹೊಟ್ಟೆ ಪಾಡು.
ಎರಡನೇ ದಿನ. ಬರಮ್ಮ ಇಲ್ಲಿ, ತಗೊಳಮ್ಮ.
ಹಾ ಅಣ್ಣ, ಮತ್ತೆ ಯಾಕಣ್ಣ ಈ ತರನೇ ಕೊಡ್ತಾ ಇದ್ದೀರಾ?
ಸುಮ್ನೆ ಬೆಳಗಾದ್ರೆ ಇದೇ ರೋದನೆ ಮಾಡ್ಬೇಡಮ್ಮ, ಸುಮ್ನೆ ತಗೊಂಡೋಗಮ್ಮ ಕೊಟ್ಟಿದ್ನ.
ಅಣ್ಣ ದಯವಿಟ್ಟು ಈ ಕಸವನ್ನ ನಮ್ಗೆ ಸಪ್ರೇಟ್ ಮಾಡದೆ ತಿನ್ನಕ್ ಆಗಲ್ಲ, ನಮ್ ಕಷ್ಟನು ಅರ್ಥ ಮಾಡ್ಕೊಳ್ಳಿ ಅಣ್ಣ, ದಯವಿಟ್ಟು ತಗೊಳ್ಳಿ ಅಣ್ಣ, ಸಪ್ರೇಟ್ ಮಾಡ್ಕೊಡಿ ಅಣ್ಣ.
ಏನಮ್ಮ ನಿನ್ ದಿನ ಇದೆ ರೋದನೆ, ಸುಮ್ನೆ ಕೊಟ್ಟಿ ತಗೊಂಡೋಗಮ್ಮ, ಇಲ್ಲ ಕಂಪ್ಲೇಂಟ್ ಮಾಡ್ತೀನಿ ನಾನು ಆಫೀಸರ್ಗೆ.
ಸರಿಣ್ಣ, ಸ್ವಲ್ಪ ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ನೀರ್ ಕೊಡೋಣ.
ಇರಮ್ಮ, ತಗೋ. ಏಯ್ ಮುಟ್ಬೇಡ, ಛೀ, ಅದೇನ್ ಜಾತಿ ಏನ್ ಕುಲ ಇರ್ತದೋ, ತಗೋ.
ಸರಿ ಅಣ್ಣ. ಅಣ್ಣ ನಾಳೆಯಿಂದ ಈ ಕಸವನ್ನ ದಯವಿಟ್ಟು ಸಪ್ರೇಟ್ ಮಾಡ್ಕೊಳ್ಳೋಣ, ಬೇರೆ ಬೇರೆ ಮಾಡ್ಕೊಳ್ಳೋಣ,
ಪದೇ ಪದೇ ಅದೇ ಹೇಳ್ತಿರ್ಬೇಡಮ್ಮ, ಪದೇ ಪದೇ ಅದೇ ಹೇಳ್ತಿರ್ಬೇಡ, ಸುಮ್ನೆ ತಗೊಂಡೋಗಮ್ಮ ಕಸನ, ಇಲ್ಲ ಅಂದ್ರೆ ಕಂಪ್ಲೇಂಟ್ ಮಾಡ್ತೀನಿ ನೀರು.
ನಮ್ ಕಷ್ಟನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಣ್ಣ.
ನಿನ್ ದಿನ ಇದೇ ಆಯ್ತು, ಇರು ಫೋನ್ ಮಾಡ್ತೀನಿ ಇರು.
ಅಣ್ಣ ಅಣ್ಣ ಫೋನ್ ಮಾಡ್ಬೇಡ ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ, ಕೆಲ್ಸ ಹೋಗುತ್ತೆ ಅಣ್ಣ. ಅಣ್ಣ ಈ ಕಡೆ ಬನ್ನಿ ಅಣ್ಣ, ಮಧ್ಯಕ್ಕೆ ಬನ್ನಿ ಅಣ್ಣ, ದಯವಿಟ್ಟು ಅಣ್ಣ, ಕೆಲ್ಸ ಹೋಗುತ್ತೆ ಅಣ್ಣ.
ಹಲೋ ಲೋಹಿತ್.
ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ದಯವಿಟ್ಟು ಅಣ್ಣ.
ಹಾ ಹೇಳಿ.
ಯಾರು?
ಇಲ್ಲಿ ದಿನ ಬೆಳಗಾರ್ದೆ ಇವ್ರ ಕಸ ನಾವೇ ಹಂಗೆ ಎತ್ಕೊಂಡು ಹೋಗಲ್ಲ, ಹೆಂಗೆ ಎತ್ಕೊಂಡು ಹೋಗಲ್ಲ ಅಂತವ್ರೆ. ನೀನೇ ಮಾತಾಡಪ್ಪ.
ಅದ್ಯಾರು ಕೂಡ ಅದ್ಯಾರು ಕೂಡ ನಾನು ಹೇಳ್ತೀನಿ.
ತಗೋ ಕೊಡ್ತೀನಿ ನೋಡು.
ಸರ್.
ಏನಮ್ಮ ನಿಂದು? ಅವ್ರು ಹೇಳಿದ ಕೆಲಸ ಅಷ್ಟು ಮಾಡುವಷ್ಟು ಹೇಳು ಅಂತ ಮಾಡು ಅಂದ್ರೆ ಏನೋ ಅವ್ರಿಗೆ ಅವಾಜ್ ಆಗ್ತಾ ಇದೆಯಾ?
ಸರ್
ಶ್ರೀಮಂತರು ಮಂದಿ ಅವ್ರು ಸಾವಿರ ಹೇಳ್ತಾರೆ, ಅವ್ರು ಹೇಳಿದಷ್ಟು ಮಾಡಮ್ಮ.
ಸರ್ ಇಲ್ಲ ಸರ್, ಅದು ಕಸನ ಸಪ್ ಸಪ್ರೇಟ್ ಮಾಡಕ್ ಆಗ್ತಿಲ್ಲ ಸರ್, ಊಟ ಮಾಡ್ಲಿಕ್ಕೂ ಆಗ್ತಿಲ್ಲ ಸರ್, ಅದು ತುಂಬಾ ಗಬ್ಬು ಸ್ಮೆಲ್ ಹೊಡಿತಾ ಇದೆ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್.
ಅವ್ರು ಹೇಳಿದ ಅವ್ರು ಹೇಳಿದಷ್ಟು ಮಾಡ್ತೀಯ, ಕೆಲಸ ಬಿಟ್ಟು ಹೋಯ್ತೀಯ? ನೀನ್ ಹೇಳಮ್ಮ.
ಅಣ್ಣ ಸರ್ ಬೇಡ ಸರ್, ಇರೋದೇ ಒಂದು ಕೆಲಸ ಸರ್, ಇರೋದೇ ಒಂದು ಕೆಲಸ ಸರ್, ಗಂಡ ಬೇರೆ ಇಲ್ಲ ಸರ್, ನಮ್ಮ ಮಕ್ಕಳೆಲ್ಲ ಓದ್ತಾ ಇದ್ದಾರೆ ಸರ್, ದಯವಿಟ್ಟು ಕೆಲಸದಿಂದ ತೆಗಿಬೇಡಿ ಸರ್, ಪ್ಲೀಸ್, ದಯವಿಟ್ಟು ಸರ್.
ಅವ್ರು ಹೇಳಿದಷ್ಟು ಅವ್ರು ಹೇಳಿದಷ್ಟು ಮಾಡು ಅಷ್ಟೇ. ಮತ್ತೆ ಅವ್ರು ಹೇಳಿದಷ್ಟು ಮಾಡು.
ಸರಿ ಸರ್, ಆಯಿತು ಸರ್. ಇವತ್ತು ತಗೊಂಡೋಗ್ತೀನಿ ಸರ್, ನಾಳೆಯಿಂದ ದಯವಿಟ್ಟು ಸಪ್ರೇಟ್ ಮಾಡ್ಕೊಡಿ ಕಸವನ್ನ.
ವೀಕ್ಷಕರ ಗಮನಕ್ಕೆ ಇದೀಗ ಬಂದ ಸುದ್ದಿ, ರಾಜ್ಯದೆಲ್ಲೆಡೆ ಮಲೇರಿಯಾ ಹಾಗೂ ಡೆಂಗ್ಯೂವಿನ ಹೆಚ್ಚಾಗಿ ಸಾವಿರಾರು ಆ, ಸಾವುಗಳನ್ನು ಆಗುತ್ತಿದೆ. ಹಾಗಾಗಿ ಕಸಗಳನ್ನು ಬೇರ್ಪಡಿಸಿ ಹಾಗೂ ಪರಿಸರವನ್ನು ಬೆಳೆಸಿ.
ಹೇಳಿ ದಿನ ಬೇನೆ ಅಂತಾರೆ.
ಅಮ್ಮ, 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 ಊಟ ಮಾಡಿ ಎದ್ದೊಳಿ ಅಮ್ಮ.
ಹಾಂ, ಏ ನಂದು ಊಟ ಆಯ್ತಪ್ಪ, ನಿಮ್ದು ಊಟ ಆಯ್ತಾ? ನಿಮ್ದು ಊಟ ಆಯ್ತೇನ್ರಪ್ಪ?
ಅಮ್ಮ ಏನಾಯ್ತಮ್ಮ? ಎದ್ದೇಳಮ್ಮ, ಯಾಕಮ್ಮ? ಪ್ಲೀಸ್ ಅಮ್ಮ,
ನನ್ ಸ ಏನು ಏನೂ ಆಗಿಲ್ಲ ಕಣಪ್ಪ ನನಗೆ,
ಅಮ್ಮ ಪ್ಲೀಸ್ ಅಮ್ಮ, ಎದ್ದೇಳಮ್ಮ.
ಏನೂ ಆಗಿಲ್ಲ,
ಮೊನ್ನೆಯಿಂದ ಊಟ ಮಾಡಿಲ್ಲ ಅಮ್ಮ ನೀನು.
ಪ್ಲೀಸ್ ಎದ್ದೊಳಿ ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ.
ಏನೂ ಆಗಿಲ್ಲ. ನೀವು ಚೆನ್ನಾಗಿ ಓದ್ಬೇಕು ಕಣ್ರಪ್ಪ. ಹೋಗಿ ಊಟ ಮಾಡ್ಕೊಂಬರೋಗ್ರಿ. ಊಟ ನಂಗೆ ಸ್ವಲ್ಪ ನೀರ್ ಕೊಡಪ್ಪ,
ಏ ನೀರ್ ಎತ್ಕೊ ಅಮ್ಮ, ನೀರ್ ತಗೊಳಮ್ಮ. ಏಮ್ಮ ತಗೊಳಮ್ಮ. ಯಾಕಮ್ಮ?
ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ ಹೋಗಿ.
ಡಾಕ್ಟ್ರಿಗೆ ಫೋನ್ ಮಾಡ ಎಲ್ಲ. Hello
hello hello doctor, ಎಲ್ಲಿದ್ದೀರಾ?
hello ಹಾ ಹೇಳಿಮ್ಮ.
ನಮ್ಮಮ್ಮಗೆ ಮೂರು ದಿನದಿಂದ ಹುಷಾರಿಲ್ಲ, ಬೇಗ ಬನ್ನಿ ಸ್ವಲ್ಪ.
ಹೌದಾ, ಬಂದೆ.
ಡಾಕ್ಟ್ರೆ, ಡಾಕ್ಟ್ರೆ, ನಮ್ಮ ಅಮ್ಮಂಗೆ ಏನೋ ಆಗ್ಬಿಟ್ಟಿದೆ ನೋಡಿ ಡಾಕ್ಟ್ರೆ, ಪ್ಲೀಸ್ ಡಾಕ್ಟ್ರೆ, ನಿಮ್ ಕಾಲು ಹಿಡಿತೀನಿ ಡಾಕ್ಟ್ರೆ.
ಇರಪ್ಪ ಇರಪ್ಪ ನೋಡ್ತೀನಿ. ಏ ಇರಿ. ಹ್ಮ್. ಬಾರಪ್ಪ ಇಲ್ಲಿ.
ಏನಾಯ್ತು ಡಾಕ್ಟ್ರೆ ನಮ್ಮ ಅಮ್ಮಂಗೆ? ಪ್ಲೀಸ್ ಡಾಕ್ಟ್ರೆ ಹೇಳಿ ಡಾಕ್ಟ್ರೆ.
ನಿಮ್ಮಮ್ಮ ಹೋಗ್ಬಿಟ್ಟಿದ್ದಾರಪ್ಪ, ನಿಮ್ಮಮ್ಮ ಹೋಗ್ಬಿಡಿ.
ಹಾ ಅಮ್ಮ ಹೇಳಮ್ಮ, ಎದ್ದೇಳಮ್ಮ, ಎದ್ದೇಳಮ್ಮ, ಹೇಳ್ದೆ ನಾನು, ಈ ಜನ ಯಾರು ಬರಲ್ಲ ಅಮ್ಮ, ನೀನ್ ಸತ್ತೋಗ್ಬಿಟ್ರೆ ನಾನೇನೋ ಸತ್ತೋಗಿದೆ ಅಂತ ನೋಡಮ್ಮ, ಯಾರು ಹೆಲ್ಪ್ ಅಮ್ಮ. ಅಣ್ಣ ಬರ್ರಣ, ನಮ್ಮಮ್ಮ ಸತ್ತೋಗೋಣ, ಎದ್ ಬರ್ರಣ ಪ್ಲೀಸ್ ಅಣ್ಣ, ಯಾರು ಬಾ ಅಣ್ಣ. ಅಣ್ಣ ನೋಡಮ್ಮ, ಯಾರು ಬರ್ತಾ ಇಲ್ಲ ಅಮ್ಮ, ಇಷ್ಟೇ ಅಮ್ಮ ಜನ. ಅವ್ರಿಗೋಸ್ಕರ ನೀನ್ ಡೈಲಿ ಕಸ ಎತ್ತಾಕ್ತಿದ್ದೆ ನೋಡು, ಅದಕ್ಕೆ ಅವ್ರು ಯಾರು ಹಸಿ ಕಸ ಒಣ ಕಸ ಏನು ಚೇಂಜ್ ಮಾಡಲ್ಲ ಅಮ್ಮ. ಹೇಳ್ದೆ ಅಮ್ಮ, ಪ್ಲೀಸ್ ಅಮ್ಮ, ಎದ್ದೇಳು ಅಮ್ಮ, ಪ್ಲೀಸ್ ಅಮ್ಮ.
ವೀಕ್ಷಕರೇ, ಇಲ್ಲಿ ನೋಡಿದ್ರಿ, ಇವರು ಇಡೀ ಊರಿನ ಕಸವನ್ನ ಸ್ವಚ್ಛ ಮಾಡ್ತಿದ್ರು. ಇಲ್ಲಿ ಆಗಿರುವಂತಹ ದುರ್ಘಟನೆ ಯಾವ ಕುಟುಂಬಕ್ಕೂ ಕೂಡ ಆಗ್ಬಾರ್ದು. ಇಡೀ ಊರ್ನೇ ಸ್ವಚ್ಛ ಮಾಡ್ತಿದ್ದ ಇವ್ರ ಕುಟುಂಬ ಈಗ ನೋಡಿ, ಅವ್ರ ಮಕ್ಕಳು ಇಬ್ರು ಕೂಡ ಈಗ ಅನಾಥರಾಗುವಂತಹ ಪರಿಸ್ಥಿತಿ ಬಂದಿದೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಕಸನ ಮಿಕ್ಸ್ ಮಾಡಿ ಹಾಕ್ಬೇಡಿ. ಹಸಿ ಕಸ ಒಣ ಕಸವನ್ನ ಬೇರೆ ಮಾಡಿ ಊರಿನ ಸ್ವಚ್ಛತೆಯನ್ನ ಕಾಪಾಡಿ.